ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನೊಂದು ರೆಸಿಪಿಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ಆಷಾಢ ಮಾಸದ ಸ್ಪೆಷಲ್ ರೆಸಿಪಿ ಕರಿಬಹುದು ಕರಿಬೋದು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಮಾಡಿಟ್ಕೊಂಡು ತಿನ್ಬೋದು ಮತ್ತು ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ರೀ ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮಕ್ಕಳಿಗೆ ಅಷ್ಟೇ ಇಲ್ಲ ದೊಡ್ಡವರು ಕೂಡ ತುಂಬಾ ಇಷ್ಟ ಆಗ್ತದೆ ಈಗ ಒಂದು ಪಾತ್ರೆಗೆ ಇಲ್ಲ ನಾನು ಒಂದು ಬಟ್ಲಾಗಷ್ಟು ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ತೊಗೊಂಡಿದ್ದೀನಿ ರೀ ನೋಡಿ ಸ್ವಲ್ಪ ಬ ಒಂದು ಬಟ್ಲಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿನಿ ಸ್ವಲ್ಪ ನಮ್ಮಲ್ಲಿ ಸ್ವೀಟ್ ಜಾಸ್ತಿ ತಿಂತಾರಂತೇಳಿ ಇಲ್ಲ ನೀವು ಲೈಟ್ ಸ್ವೀಟ್ ತಿಂತಿದ್ರಂದ್ರೆ ಇದ್ರೊಳಗಿಂದ ಇನ್ನೊಂದು ಸ್ಪೂನ್ ಆಗಷ್ಟು ಬೆಲ್ಲವನ್ನು ಕಡಿಮೆ ಹಾಕಿರಿ ಬೆಲ್ಲ ತಪ್ಪು ತಪ್ಪಾಗಿ ಕಣಿ ಕಣ್ಣಿರಬಾರ್ದು ರೀ ಆದಷ್ಟು ಪೌಡ್ರ್ ಇರೋ ಬೆಲ್ಲನೇ ಹಾಕಿರಿ ಅಂದ್ರೆ ಅದು ಬೆಲ್ಲ ಬೇಗನೆ ಕರಗಬೇಕ್ರಿ ಅದು ಯಾವ ಬಟ್ಲೆ ಬೆಲ್ಲ ತೊಗೊಂಡಿನಲ್ಲ ಅದರಲ್ಲಿ ಎರಡು ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ಇಲ್ಲಿ ನನಗೆ ಎರಡು ಬಟ್ಲು ಹಾಕಿದ್ದೀನಿ ರೀ ಖರೆ ನನಗೆ ಆಮೇಲೆ ಸ್ವಲ್ಪ ಪಾಕ ಉಳ್ದೈತಿ ಜಾಸ್ತಿ ಅನ್ಸಿದ್ವಿ ಅದಕ್ಕೆ ನೀವೇನು ಮಾಡ್ರಿ ಇದಕ್ಕೆ ಒಂದೂವರೆ ಬಟ್ಲಾಗಷ್ಟೇ ನೀರನ್ನು ಹಾಕಿರಿ ಒಂದಕ್ಕೆ ಒಂದು ಬೆಲ್ಲಕ್ಕೆ ಒಂದುವರೆ ಬಟ್ಲಾಗಷ್ಟು ನೀರನ್ನು ಹಾಕಿರಿ ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೇ ಬೆಲ್ಲವನ್ನು ಕರಗಿಸ್ಬೇಕು ರೀ ಮಿಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬಾರ್ದು ಏನಾಗ್ತದಂದ್ರೆ ಅಂದ್ರೆ ಬೆಲ್ಲ ಇಮಿಡಿಯೇಟಾಗಿ ಏನಾದ್ರೂ ಪಾಕ ಬರಬಾರ್ದು ರೀ ಪಾಕ ಬಂದ್ರೆ ಅವಾಗ ಏನಾಗ್ತೈತಿ ಅದು ಮಾಡೋ ರೆಸಿಪಿ ಏನಾಗ್ತದೆ ಗಟ್ಟಿಯಾಗಿ ಬರ್ತದೆ ಅದಕ್ಕೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೆಲ್ಲ ಕರಗಿರ ಸಾಕ್ರಿ ಜಸ್ಟ್ ಬೆಲ್ಲ ಕರಗಬೇಕಷ್ಟೇ ನೋಡಿ ಈಗ ಬೆಲ್ಲ ಕರಗ್ಯದ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ ಈಗ ಇದನ್ನು ಸೋಸ್ ಬಿಟ್ಟು ರೀ ನೀವು ಬೆಲ್ಲ ಏನು ಮಾಡಬೇಕು ಆದಷ್ಟು ಪೌಡ್ರ್ ಯಾಕೆ ತೊಗೋಬೇಕು ದಪ್ಪ ಕಣ್ಣಿ ಇತ್ತು ಇತ್ತಂದ್ರೆ ಅದು ಕರಗಾಕು ಟೈಮ್ ಜಾಸ್ತಿ ತೊಗೋತೈತಿ ಏನಾಗ್ತದೆ ರೀ ಇದು ಪಾಕ್ ಬಂದುಬಿಡುತ್ತೆ ಅದಕ್ಕಷ್ಟು ಅದಕ್ಕೆ ಸಲುವಾಗಿನೇ ನೀವು ಪೌಡ್ರ್ ಇರೋ ಬೆಲ್ಲನೇ ತಗೋರಿ ಈಗ ಇದನ್ನು ಸೋಸ್ ತೊಗೊಂಡಿದ್ದೀನಿ ಈಗ ಇದು ಕಂಪ್ಲೀಟಾಗಿ ಆರ್ಬೇಕು ರೀ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ ಇದು ರೀ ನೋಡಿ ಇಲ್ಲ ನಾನು ಇನ್ನೊಂದು ಪಾತ್ರೆಗೆ ಯಾವ ಬಟ್ಲೆ ಬೆಲ್ಲವನ್ನು ತೊಗೊಂಡಿದ್ದೀನಿ ಅದರಲ್ಲೇ ಎರಡು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಕೋತಿ ಹಿಟ್ಟನ್ನು ಇದ್ದೀನಿ ಮತ್ತು ಕಡಿಮೆ ಬಿದ್ದರೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ಆಮೇಲೆ ಹಾಕೋತೀನಿ ರೀ ಇದಕ್ಕೆ ಎರಡು ಸ್ಪೂನ್ ಆಗಷ್ಟೇ ಚಿರೋಟಿ ರವೆನ ಹಾಕ್ತಾ ಇದ್ದೀನಿ ನಿಮನೆಯಾಗಿ ಚಿರೋಟಿ ರವೆ ಇಲ್ಲ ಉಪ್ಪಿಟ್ಟು ರವೆ ಐತೆ ಅಂದ್ರೆ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕ್ರಿ ನಡೀತದೆ ಇದರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ದೊಡ್ಡ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ಹಾಕಿನಿ ಎರಡು ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ ಸ್ವಲ್ಪನೇ ಉಪ್ಪು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಏಲಕ್ಕಿ ಪುಡಿಯನ್ನು ಇದ್ದೀನಿ ಫ್ಲೇವರ್ ಚೆನ್ನಾಗಿ ಬರ್ತದೆ ಮತ್ತು ನೀವು ಸೊ ಸೊಂಪು ಮತ್ತು ಇದಕ್ಕೆ ಸಾರಿ ಶುಂಠಿ ಪೌಡರ್ ಏನಾದ್ರೂ ಹಾಕ್ಬೋದು ರೀ ಅದು ಫ್ಲೇವರ್ ಇಷ್ಟ ಅಂದ್ರೆ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ಸೊಂಪನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಹಾಕಿರಿ ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲೊಂದು ಮೂರು ಸ್ಪೂನ್ ಆಗಷ್ಟೇ ತುಪ್ಪನ ಲೈಟ್ ಬಿಸಿ ಮಾಡಿ ಹಾಕಿದ್ದೀನಿ ರೀ ಇದೇನು ತುಂಬ ಏನು ಕಾಯಿಸಿಲ್ಲ ಅಷ್ಟನ್ನೇ ಬಿಸಿ ಮಾಡಿ ಎಣ್ಣೆನೂ ಹಾಕ್ಬೋದು ಅದರ ತುಪ್ಪ ಹಾಕಿರೋ ಟೇಸ್ಟ್ ಚೆನ್ನಾಗಿ ಬರ್ತದೆ ಸ್ವಲ್ಪ ಬಿಸಿ ಅದ್ತ ಹೇಳಿ ಫಸ್ಟ್ ಸ್ಪೂನಿಂದಾನೆ ಮಿಕ್ಸ್ ಮಾಡ್ಕೋತೀನಿ ಅದು ತುಪ್ಪ ಗಟ್ಟಿ ಇರ್ತದಲ್ಲ ಸ್ವಲ್ಪ ಕರಿಗಿ ಬಿಸಿ ಆದರೆ ಸಾಕ್ರಿ ತುಂಬಾ ಕಾಯಿಸ್ಬೇಡಿ ನೋಡಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಹಿಟ್ಟು ಈ ರೀತಿ ಬೈಂಡ್ ಆಗಬೇಕು ರೀ ಅಂದ್ರೆ ಹಾಕಿರೋ ತುಪ್ಪ ಕಡಿಮೆ ಇಲ್ಲ ನಿಮಗೆ ಕಡಿಮೆ ಅನ್ಸಕತ್ತಿದ್ರೆ ಇನ್ನೊಂದು ಸ್ಪೂನ್ ಅಷ್ಟು ತುಪ್ಪ ಹಾಕೋರಿ ನಡೀತದೆ ಈಗ ನೋಡಿರಿ ಆ ಕರಿಗಿಸಿ ಕರಗಿಸಿ ಬೇಲ್ರಿ ಅದನ್ನು ಹಾಕೋದು ಮತ್ತಿದೂನು ಕಂಪ್ಲೀಟಾಗಿ ಯಾರ್ಯಾರು ಬೇಕ್ರಿ ಬಿಸಿ ಇದ್ದಿದ್ದುದನ್ನು ಹಾಕಬೇಡ್ರಿ ನೋಡಿ ಇದು ಹಿಟ್ಟು ಕಲಸೋ ಮುಂದೆ ನನಗೊಂದು ಸ್ವಲ್ಪ ಪಾಕ್ ಉಳೋದು ಅಂತ ಹೇಳಿನಿ ಏನು ಮಾಡ್ರಿ ಅದಕ್ಕೆ ಒಂದು ಬೆಲ್ಲಕ್ಕೆ ಒಂದುವರೆ ಬಟ್ಲಾಗಷ್ಟೇ ನೀರನ್ನು ಹಾಕಿರಿ ಅದ್ಲು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ ಲೋ ಫ್ಲೇಮ್ದಲ್ಲಿ ಇಟ್ಟ ಬೆಲ್ಲವನ್ನು ಕರಗಸ್ರಿ ಅದು ಪಾಕ ಬರಬಾರ್ದು ಗಟ್ಟಿ ಆಗ್ತದೆ ನೋಡಿರಿ ನೋಡಿ ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ ಸಾಫ್ಟ್ ಆಗಿನೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು ನಾನು ಹಿಟ್ಟು ಇನ್ನೊಂದು ಸ್ವಲ್ಪ ಹಿಡಿಸ್ತಾ ಇದ್ದಕ್ಕ ಅದಕ್ಕೆ ಮತ್ತೆ ಫಸ್ಟ್ ಎರಡು ಬಟ್ಲು ಹಾಕೊಂಡಿಲ್ಲ ಈಗ ಎರಡು ಸಲ ಹಾಕೊಂಡಿದ್ದೀನಿ ಈ ಒಂದು ಎರಡೂರಿ ಬಟ್ಲಾಗಷ್ಟೆ ಹಿಟ್ಟನ್ನು ಹಾಕಿದ್ದೀನಿ ರೀ ನಾನು ನೋಡಿ ಇಷ್ಟು ಹಾಕಿರೂ ಒಂದು ಸ್ವಲ್ಪ ಪಾಕ ರೀ ನಾನು ನೋಡಿ ಇಷ್ಟು ಉಳ್ದದ ನೋಡಿ ಸಾಫ್ಟಾಗಿನೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ಮೇಜರ್ಮೆಂಟನ್ನು ನಾನು ಯಾವ ರೀತಿ ತೋರಿಸಿನಲ್ಲ ಅದೇ ರೀತಿ ಕರೆಕ್ಟಾಗಿನೇ ಹಾಕಿರಿ ಆಗಿನೇ ಬರ್ತಾವೆ ನೋಡಿ ಈ ರೀತಿ ಸಾಫ್ಟಾಗಿನೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಬೋದು ಇದ್ರಲ್ಲಿ ರವೆ ಹಾಕ್ಯದಲ್ರಿ ಆ ರವೆ ಒಂದು ಸ್ವಲ್ಪ ನೆನೇಲಿ ಅದಕ್ಕೆ ಮುಚ್ಚಿ ಒಂದು ಹತ್ತು ನಿಮಿಷ ತೆಗ್ದಿಡ್ತೀನಿ ನೋಡಿರಿ ಈ ರೀತಿ ಸಾಫ್ಟಾಗಿನೇ ಹಿಟ್ಟನ್ನು ಕಲಿಸಿದ್ದೀನಿ ಒಂದು ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ ರೀ ಈಗ ಮುಚ್ಚಿ ಒಂದು ಹತ್ತು ನಿಮಿಷ ಸೈಡಿಗೆ ಇಡ್ತೀನಿ ರೀ ಇದನ್ನು ನೋಡಿರಿ ಹತ್ತು ನಿಮಿಷ ಆಗ್ಯದ ನೋಡಿ ಹಿಟ್ಟು ನೆನದು ಇನ್ನೂ ಸಾಫ್ಟ್ ಆಗ್ಯದ್ರಿ ಅದು ನೋಡಿ ಇದಕ್ಕೆ ಇನ್ನೊಂದು ಚೂರು ಇದನ್ನು ನಾಲ್ಕೋತೀನಿ ರೀ ನಾದ್ಕೊಂಡು ಹುಳ್ಳಿಗಳನ್ನ ಮಾಡ್ಕೋತೀನಿ ಚಪಾತಿ ಸೈಜದ್ದಲ್ಲ ದೊ ದೊಡ್ಡ ಸೈಜದ ಹುಳ್ಳಿಗಳನ್ನ ಮಾಡ್ಕೋಬೇಕ್ರಿ ನೋಡಿ ದೊಡ್ಡ ದೊಡ್ಡ ಸೈಜದ ಉಳ್ಳಿ ಇನ್ನೊಂದು ಸ್ವಲ್ಪ ದೊಡ್ಡ ತೊಗೊಂಡ್ರು ನಡೀತದೆ ರೀ ನೋಡಿ ದೊಡ್ಡದಾಗಿಲ್ಲಾಡ್ಸ್ಕೊಬಹುದು ಅಷ್ಟೇ ನೋಡಿ ಇಷ್ಟಿಷ್ಟನ್ನು ತೊಗೊಂಡಿದ್ದೀನಿ ನಾನು ಉಳಿದಿದ್ದಾನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ನಾನು ನೋಡಿ ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈಗ ಬಿಟ್ಟು ತೋರಿಸ್ತೀನಿ ರೀ ನಾನು ನೀವು ನೋಡಿ ನಾನು ಚಪಾತಿ ಮಾಡೋ ತಗಡ ಮೇಲೆ ಲಟಿಸ್ತಾ ಇದ್ದೀನಿ ನೀವು ಹೋಳ್ಗೆ ಮಾಡಿ ಶೀಟ್ ಮೇಲೆ ಲಟ್ಸ್ಕೊಬೋದು ನೋಡಿ ಇದನ್ನ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ತಿರುವು ಹಾಕ್ತಾಯಿದ್ದೀನಿ ದಪ್ಪಾಗಿನೇ ಲಟ್ಸ್ಕೊಬೇಕ್ರಿ ಇದನ್ನು ತೆಳುವಾಗಿ ಲಟ್ಸ್ಕೊಬಾರ್ದು ಇಲ್ಲ ಹುಳ್ಳಿ ಇನ್ನೊಂದು ಸ್ವಲ್ಪ ದೊಡ್ಡ ತೊಗೊಂಡು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ನಡ್ಸ್ಕೊಬೋದು ರೀ ನೀವು ನೋಡಿರಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ ಈ ರೀತಿ ಇಷ್ಟ ದಪ್ಪಾಗಿ ನೀವು ನಡ್ಸ್ಕೋಬೇಕ್ರಿ ಇದನ್ನು ತುಂಬ ತೆಳವಾಗಿ ಲಟ್ಸ್ಬಾರ್ದು ನೋಡಿ ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರ್ಲತ್ತೆ ಸ್ವಲ್ಪ ಗಸಗಸೆಯನ್ನು ಹಾಕ್ತಾ ಇದ್ದೀನಿ ನಿಮ್ಮ ಗಸಗಸೆ ಇಲ್ಲಾಂದ್ರೆ ನೀವೇನು ಮಾಡ್ಬೋದು ಬಿಳಿ ಎಳ್ಳನಾದ್ರೂ ಹಾಕ್ಬೋದು ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ ಈ ರೀತಿ ಹಾಕಿ ಇನ್ನೊಂದು ಸ್ವಲ್ಪನೇ ಏನು ಮಾಡ್ತೀನಿ ಸಾವ್ಕಾಶ ಲಟಿಸ್ತೀನಿ ರೀ ಅದು ಜಸ್ಟ್ ಆ ಗಸಗಸೆ ಅದಕ್ಕೆ ಕಾಣ್ರೆ ಸಾಕ್ರಿ ನೋಡಿರಿ ಈಗ ಇದನ್ನು ಕಟ್ ಮಾಡ್ಕೊಳ್ರಿ ನೋಡಿ ಪಿಜ್ಜಾ ಕಟ್ರದಿಂದನೇ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ದಲ್ಲಿ ನೀವು ಕಟ್ ಮಾಡ್ಕೋಬೋದು ಇಲ್ಲ ಚ ಸೈಜಲ್ಲಿನೂ ಚಿಕ್ಕದು ದುಡ್ದು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ ನಾನು ಡೈಮಂಡ್ ಶೇಪ್ದಲ್ಲಿ ಕಟ್ ಮಾಡ್ತಾ ಇದ್ದೀನಿ ನೀವೇನು ಮಾಡ್ಬೋದು ಚೌಕಾಕಾರವಾಗಿ ಸ್ಕ್ವೇರ್ ಶೇಪ್ದಲ್ಲೂ ಕಟ್ ಮಾಡ್ಕೋಬೋದು ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಚೆನ್ನಾಗೋದ ನೋಡಿರಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕಿಟ್ಟಿನಿ ಎಣ್ಣೆನೂ ಕೈದ ನೋಡಿರಿ ಈಗ ಇದನ್ನು ಎಣ್ಣೆಯಲ್ಲಿ ಕರೆದು ಬಿಟ್ಟು ತಗೊಳ್ಳೋಣ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿ ರೀ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನಿ ಹೊರಗಡೆ ಹೋಗಿ ತರುವಂಥದ್ದು ಏನೂ ಇಲ್ಲ ಅಷ್ಟು ಇದನ್ನು ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ಟೇಸ್ಟಿನೋದಾ ಹೆಲ್ದಿನೋದು ಮೀಡಿಯಂ ಫ್ಲೇಮ್ದಲ್ಲಿಟ್ಟೆ ಕರಿ ಲೈಟ್ ಕೆಂಪಿಗೆ ಹಾಕೋವರೆಗೂ ಬಿಟ್ಟರೆ ಸಾಕು ನೋಡ್ರಿ ನಾವು ಇನ್ನೂವರೆಗೂ ಮಾಡಿಲ್ಲ ಅನ್ನೋರು ಈ ರೀತಿ ಮೇಜರ್ಮೆಂಟನ್ನು ಕರೆಕ್ಟಾಗಿನೇ ಹಾಕಿ ಮಾಡ್ರಿ ಆಗಿನೇ ಮಾಡ್ಬೋದು ಈ ರೆಸಿಪಿಯನ್ನು ಇಲ್ಲ ಬರಲ್ಲ ಇದು ಕೆಡ್ತದೇನು ಇಲ್ಲರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಮತ್ತು ಒಂಚೂರು ಎಣ್ಣೆ ಹಿಡ್ಕೊಳ್ಳಲ್ಲರಿ ನೋಡ್ರಿ ಒಂದು ಸ್ವಲ್ಪ ರೀ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿನೇ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ ನೋಡಿರಿ ಅಷ್ಟೆಲ್ಲ ಹಿಟ್ಟಿನ ಇಷ್ಟೊಕ್ಕನ ರೆಡಿ ಆಗ್ಯಾವೆ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ ನೋಡಿರಿ ನಾನು ನಿಮ್ಮ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಮುರ್ಗಿಬಿಟ್ಟನು ತೋರಿಸ್ತೀನಿ ನೋಡಿರಿ ಒಂದು ಚೂರಲ್ಲಿ ಎಣ್ಣೆ ಹಿಡ್ದು ಎಣ್ಣೆ ಎಣ್ಣೆನೇ ಹಿಡ್ದಿಲ್ಲ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿ ನಾವು ಮಾಡಿವಿ ಎಣ್ಣೆ ಹಿಡ್ದಾವು ನಮ್ಮ ಚೆನ್ನಾಗಿ ಬಂದಿಲ್ಲ ಅನ್ನೋರು ಈ ರೀತಿ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಿ ಮಾಡ್ರಿ ನಿಮ್ಮನು ಇಷ್ಟು ಚೆನ್ನಾಗಿಯೇ ಬರ್ತಾವೆ ಎಷ್ಟು ಚೆನ್ನಾಗಿ ಇವ್ರು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನೇನಂತಂದ್ರೆ ಕಾಪಣಿ ಅಂತ ಕರಿತೀವ್ರಿ ಇದು ನಮ್ಮ ಆಷಾಢ ಮಾಸದಲ್ಲಿ ಇದನ್ನು ನಾವು ಮಾಡ್ತೀವ್ರಿ ನೋಡಿರಿ ಕೆಲ್ವೊಂದನ್ನು ಬಿಳಿ ಎಳ್ಳನ ಒಂದು ಒಂದು ಉಳ್ಳಿಗೆ ನಾನು ಬಿಳಿ ಎಳ್ಳನ್ನು ಹಾಕಿಬಿಟ್ಟು ಮಾಡ್ಕೊಂಡಿದ್ದೆ ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿರಿ ಟೇಸ್ಟಿನದ ಹೆಲ್ದಿ ಇನ್ನೋದ ಎರಟೇ ಡಬ್ಬದಾಗ ಹಾಕಿ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊರಿ ಮತ್ತು ಮಕ್ಕಳಿಗೆ ನಾವು ಶಾರ್ಟ್ ಬ್ರೇಕಿಗೆ ಏನಾದರೂ ಇದು ಈ ರೀತಿ ಮಾಡಿ ಹೆಲ್ದಿಯಾಗಿನೂ ಹಾಕಿ ಕೊಡ್ಬೋದು ಟೇಸ್ಟಿನೂ ಇರ್ತದೆ ಹೆಲ್ದಿನೂ ಇರ್ತದೆ ಈ ಆಷಾಢ ಮಾಸದ ಸ್ಪೆಷಲ್ ಕಾಪಣಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ನಿಮಗೇನಾದರೂ ಸಲಹೆಗಳನ್ನು ಕೊಡೋದಿದ್ರೆ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸ್ಬೋದು